ನಮಸ್ಕಾರ ಎಲ್ರಿಗೂ. ಹೆವಿ ಪಟಿಯಾಲ ಮೂವತ್ತೆಂಟು ಸೈಜಿಂದ ಇದು. ಇದರದ್ದು ಕಟಿಂಗ್ ಮತ್ತು ಸ್ಟಿಚಿಂಗ್ ನೋಡೋಣ ಈ ವಿಡಿಯೋದಲ್ಲಿ. ನೋಡಿ ಫ್ರೆಂಡ್ಸ್, ಈ ಥರ ಪ್ಲಸ್ ಪಾಯಿಂಟ್ ಬರಬೇಕು, ಆವಾಗಲೇ ಪ್ಯಾಂಟ್ ಕರೆಕ್ಟಾಗಿದೆ ಅಂತ. ಈ ರೀತಿಯಾಗಿ ಲೂಸಾಗಿಯೂ ಇರಬೇಕು ಪ್ಯಾಂಟ್, ಆವಾಗಲೇ ಇದನ್ನು Patiala pant ಅಂತ ಹೇಳೋದು ನಾವು. ಈ ರೀತಿಯಾಗಿ ಕಟಿಂಗು ಹಾಗೆ ಸ್ಟಿಚಿಂಗು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಎಷ್ಟು ಮೀಟ್ರ್ ಬಟ್ಟೆ ಬೇಕಾಗುತ್ತೆ ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಎರಡೂವರೆ ಮೀಟ್ರ್ ಬಟ್ಟೆ ಇದೆ ಇದು. ಇದನ್ನ ನಾನು ಫೋರ್ ಫೋ ನಾಲ್ಕು ಫೋಲ್ಡಿಂಗಲ್ಲಿ ಹಾಕ್ಕೊಂಡಿದ್ದೀನಿ. ಈ ಹೂವು ಲೈನು ಏನಿದೆ ಅದು ಉದ್ದ ಬರೋ ರೀತಿಯಾಗಿ ಹಾಕ್ಕೋಬೇಕು, ಅಡ್ಡ ಬರಬಾರ್ದು. ಲೈನ್ಸ್ ಆಗಲಿ ಹೂಗಳಾಗಲಿ ಈ ಥರ ಡಿಸೈನ್ ಇದ್ದಾಗ ಸ್ಟ್ರೈಟಾಗಿ ಸೀದಾ ಬರೋ ರೀತಿ ಹಾಕ್ಕೋಬೇಕು. ಇದ್ರದ್ದು ಉದ್ದ ಬಂದು ನಲ್ವತ್ತ್ಮೂರು ಇಂಚಿದೆ, ಇದರದ್ದು ಅಗಲ ಬಂದು ಇಪ್ಪತ್ತ್ಮೂರು ಇಂಚಿದೆ ಫ್ರೆಂಡ್ಸ್. ಇದು ನಾಲ್ಕು ಫೋಲ್ಡಿಂಗಲ್ಲಿ ಹಾಕ್ಕೊಂಡಿರೋದು ನಾನು ಇದನ್ನು. ಇದಕ್ಕೆ ನಮಗೆ ಉದ್ದ ಎಷ್ಟು ಬೇಕು, ಇದರ ಮೆಜರ್ಮೆಂಟ್ ಎಷ್ಟು ಅನ್ನೋದನ್ನು ನಾವು ಫಸ್ಟು ಬರೆದಿಟ್ಕೋಬೇಕು. ರೆಡಿ ಪ್ಯಾಂಟಲ್ಲಿ ಎಷ್ಟು ಮೆಜರ್ಮೆಂಟ್ ಇದೆ ಅಂತ ನೋಡಿಕೊಂಡು ಬರ್ಕೊ ಬರೆದಿಟ್ಕೊಂಡ್ರೆ ನಮಗೆ ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಇದ್ರದ್ದು ಉದ್ದ ಬಂದು ನಲ್ವತ್ತು ಇಂಚು ಉದ್ದ ಇದೆ ರೆಡಿ ಪ್ಯಾಂಟ್ ರೆಡಿಯಾಗಿರೋದೆ. ಬಾಕ್ಸ್ ಬಂದು ಅಗಲ ಹದಿನೆಂಟು ಇಂಚು, ಇದ್ರದ್ದು ಉದ್ದ ಎಂಟು ಇಂಚ್ ಇದೆ ಬಾಕ್ಸ್. ಹಾಗೆಯೇ ಬಾಟಮ್ ಬಂದು ಇದು ಆರೂವರೆ ಇಂಚ್ ಇದೆ ಇದು. ಹಾಗೆಯೇ ಇದರ ಸೆಂಟ್ರಲ್ ಲೂಸ್ ಬಂದು ಅದರಲ್ಲಿ ನೋಡ್ಕೋಬೇಕು ನಾವು ಎಷ್ಟಿದೆ ಅಂತ ನೋಡಿಕೊಂಡು ಅದನ್ನು ಬರೆದಿಟ್ಕೋಬೇಕು. ಅದರಲ್ಲಿ ಒಂಬತ್ತು ಇಂಚ್ ಇದೆ ಇದು. ಇದನ್ನು ಇದನ್ನು ನಾವು ಟ್ಯಾಲಿ ಮಾಡಿಕೊಂಡು ಎಷ್ಟು ಬರುತ್ತೆ ಅಂತ ಇದನ್ನು ಮೆಜರ್ಮೆಂಟ್ ಹಾಕ್ಕೋಬೇಕು. ಇದು ರೆಡಿ ಇಷ್ಟಿದೆ. ಇದಕ್ಕೆ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಇಂಚು ನಾವು ಸೇರಿಸಿ ಕಟ್ ಮಾಡಬೇಕಾಗತ್ತೆ ಅಂತ ನೋಡೋಣ. ನೋಡಿ, ಇದು ಉದ್ದ ನಲ್ವತ್ತು ಇಂಚ್ ಇದೆ ಇದು. ಇದರಲ್ಲಿ ನಾವು ಬಾಕ್ಸನ್ನ ತೆಗಿಬೇಕು, ಸಪ್ರೇಟ್ ಮಾಡಬೇಕು. ಬಾಕ್ಸ್ನ ಸಪ್ರೇಟ್ ಮಾಡಿದ್ರೆ ಇದು ಎಷ್ಟು ಉಳಿಯುತ್ತೆ, ನಲ್ವತ್ತರಲ್ಲಿ ಎಂಟು ಇಂಚು ಬಾಕ್ಸಿಗೆ ಹೋದರೆ ಎಷ್ಟು, ಮೂವತ್ತೆರಡು ಇರುತ್ತೆ ಇದು. ಇದಕ್ಕೆ ಬಾಕ್ಸಿಗೆ ಎರಡು ಇಂಚು ಎಕ್ಸ್ಟ್ರಾ ಸೇರಿಸ್ಕೋಬೇಕು. ಹಾಗೆಯೇ ಉದ್ದ ಬಂದು ಇದು ಎಷ್ಟಿದೆ, ನಲ್ವತ್ತೆರಡು ಮೂವತ್ತೆರಡು ಇರುತ್ತೆ ಇದು ಉದ್ದ ಉಳಿದಿರುತ್ತೆ. ಅದಕ್ಕೆ ನಾವು ಎಕ್ಸ್ಟ್ರಾ ಒಂದು ಎರಡು ಇಂಚು ಸೇರಿಸ್ಕೋಬೇಕಾಗತ್ತೆ ಉದ್ದಕ್ಕೆ. ಹಾಗೆಯೇ ಸೆಂಟರ್ ಲೂಸಿಗೆ ನಾವು ಒಂಬತ್ತುವರೆ ಇಂಚು ಆ್ಯಡ್ ಮಾಡ್ಕೋಬೇಕು. ಅರ್ಧ ಇಂಚು ಮಾತ್ರ ಸಾಕಾಗುತ್ತೆ ಇದು. ಯಾಕೆಂದರೆ ಇವ್ರು ಏನು ಹೇಳಿದರು, ಇದು ನನಗೆ ಜಾಸ್ತಿ ಉದ್ದ ಇದೆ, ಒಂದು ಇಂಚು ಕಡಿಮೆನೇ ಇರಲಿ ಅಂತ ಹೇಳಿರೋದಕ್ಕೆ. ಇಲ್ಲಾಂದರೆ ನಾನು ಏನು ಮೆಜರ್ಮೆಂಟ್ ತೋರಿಸಿದ್ದೀನೋ ಅದ್ರ ಪ್ರಕಾರನೇ ನಾವು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಈಗ ನೋಡಿ, ನಾನು ಮೂವತ್ತೆರಡು ಪ್ಲಸ್ ಎರಡು ಇಂಚಿಗೆ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಇದನ್ನು ಫೋಲ್ಡ್ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಂಬಿಡಬೇಕು. ಇದನ್ನು ಎಷ್ಟು, ಮೂವತ್ತ್ನಾಲ್ಕು ಇಂಚು, ಮೂವತ್ತೆರಡಿದೆ, ಅದಕ್ಕೆ ಎರಡು ಇಂಚು ಎಕ್ಸ್ಟ್ರಾ ಸೇರಿಸಿದ್ರೆ ಮೂವತ್ತ್ನಾಲ್ಕು ಇಂಚ್ ಆಗುತ್ತೆ ಇದು. ಮೂವತ್ತ್ನಾಲ್ಕು ಇಂಚಿಗೆ ಕಟ್ ಮಾಡಿಕೊಂಡು ಬಾಟಮಲ್ಲಿ ಎಷ್ಟಿದೆ ಆರೂವರೆ ಇಂಚು, ಅದಕ್ಕೆ ಒಂದೂವರೆ ಇಂಚು ಎಕ್ಸ್ಟ್ರಾ ಇಟ್ಕೋಬೇಕಾಗುತ್ತೆ ಮಾರ್ಜಿನಿಗೆ, ಸ್ಟಿಚಿಂಗ್ ಮಾರ್ಜಿನಿಗೆ ಬೇಕಾಗುತ್ತೆ. ಆರೂವರೆ ಇಂಚು ಪ್ಲಸ್ ಅದು ಒಂದು ಒಂದೂವರೆ ಇಂಚು ಎಕ್ಸ್ಟ್ರಾ, ಇಷ್ಟಕ್ಕೆ ನಾವು ಒಂದು ಲೈನ್ ಹಾಕ್ಕೋಬೇಕಾಗುತ್ತೆ. ಆನಂತರ ಅದಕ್ಕೆ ನಾವು ಏನು ಬಾಟಮ್ ಫೋಲ್ಡಿಂಗ್ ಇರೋ ಕಡೆ ಬಾಟಮ್ ಹಾಕ್ಕೋಬೇಕು. ಅದಕ್ಕೆ ಅಪೋಸಿಟ್ ಓಪನ್ ಇರೋ ಸೈಡ್ ಅದಕ್ಕೆ ಎರಡು ಇಂಚು ಅಗಲ ಹಾಕ್ಕೊಂಡು ಸೆಂಟರ್ ಲೂಸು ಸೆಂಟರ್ ಪಾಯಿಂಟ್ ಏನಿದೆ ಇದನ್ನು ನಾನು ಒಂಬತ್ತುವರೆ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಒಂಬತ್ತುವರೆ ಇಂಚಿಗೆ ಅಗಲ ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇದನ್ನು ರೌಂಡ್ ಶೇಪ್ ಹಾಕ್ಕೋಬೇಕಾಗತ್ತೆ. ನಂತರ ಇದು ಸೆಂಟರ್ ಪಾಯಿಂಟು ಹಾಗೆಯೇ ಬಾಟಮ್ ಹತ್ರ ಏನು ಮಾರ್ಕ್ ಮಾಡಿದ್ದೀವೋ ಅದನ್ನು ಕರೆಕ್ಟಾಗಿ ಈ ರೀತಿ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೋಬೇಕು. ಫ್ರೆಂಡ್ಸ್, ನಾನಿದು ಮೂವತ್ತ ಎರಡು ಮೂವತ್ತೆರಡು ಪ್ಲಸ್ ಎರಡು ಮೂವತ್ತ್ನಾಲ್ಕು ಇಂಚಿಟ್ಟು ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿದ್ದೀನಿ. ಇದು ಇರೋದು ಉದ್ದ ಒಂದು ನಲವತ್ತ್ಮೂರು ಇಂಚಿತ್ತು, ಉಳಿದಿರೋದನ್ನು ನಾನು ಕಟ್ ಮಾಡಿದ್ದೀನಿ ಇದರಲ್ಲಿ. ನೋಡಿ, ಈ ರೀತಿ ಇದನ್ನು ಹಾಕ್ಕೊಂಡು ಈಗ ಏನು ಮಾರ್ಕ್ ಮಾಡಿದ್ದೀವೋ ಅದ್ರ ಪ್ರಕಾರನೇ ಕರೆಕ್ಟಾಗಿ ಕಟ್ ಮಾಡ್ಕೊಂಡ್ಬಿಡಬೇಕು ಎಲ್ಲನೂ. ಮೊದಲಿಗೆ ಬಾಟಮಿಂದ ಬಂದು ಆನಂತರ ಸ್ಟ್ರೈಟಾಗಿ ಬಂದು ಆನಂತರ ನಾವು ಇದರಲ್ಲಿ ಸೆಂಟರ್ ಪಾಯಿಂಟ್ ಮಾರ್ಕ್ ಮಾಡಿದ್ದೀವಲ್ಲ ಅದನ್ನು ಕೂಡ ಕಟ್ ಮಾಡ್ಕೋಬೇಕು. ಇಲ್ಲಿ ಒಂದು ಸೆಂಟರ್ಗೆ ಬರೋ ಹಾಗೆ ಕರೆಕ್ಟಾಗಿ ಒಂದು ನ್ಯಾಚ್ ಹಾಕ್ಕೋಬೇಕು. ಈ ಉಳಿದಿರೋ ಬಟ್ಟೆಯಲ್ಲಿ ಇದಕ್ಕೆ ನಾವು ಬಾಟಮಲ್ಲಿ ಬಟ್ಟೆದೇನೆ ಡಬಲ್ ಫೋಲ್ಡಿಂಗ್ ಹಾಕಿದ್ರೆ ಬಟ್ಟೆ ಗ್ರಿಪ್ ಚೆನ್ನಾಗಿರುತ್ತೆ. ಕ್ಯಾನ್ವಾಸ್ ಹಾಕೋದ್ರಿಂದ ಸ್ವಲ್ಪ ದಿನ ಆದ ನಂತರ ಒಳಗಡೆ ಎಲ್ಲ ಅದು ಉಂಡುಂಡೆ ಆಕಾರ ಆಗಿಬಿಡುತ್ತೆ. ಹಾಗಾಗಿ ಬಟ್ಟೆ ಎಕ್ಸ್ಟ್ರಾ ಇತ್ತು ಅಂದರೆ ಬಟ್ಟೆ ಹಾಕೋದೇ ಬೆಟರ್. ಒಂದು ಎರಡೂವರೆ ಇಂಚಿಗೆ ಅಗಲಕ್ಕೆ ಬಟ್ಟೆ ತೊಗೊಂಡು ಹಾಕ್ಕೊಳ್ಳೋದ್ರಿಂದ ಬಾಟಮ್ ತುಂಬ ದಿನ ಆದ್ರೂ ಏನೂ ಆಗೋದಿಲ್ಲ, ದಪ್ಪನೇ ಇರುತ್ತೆ. ಈಗ ನಾನು ಇದರಲ್ಲಿ ಬಾಕ್ಸ್ ಕಟ್ ಮಾಡ್ತಾಯಿದ್ದೀನಿ. ಬಾಕ್ಸಿಗೆ ಬಂದು ನಾನಿಲ್ಲಿ ಉದ್ದ ಎಂಟು ಇಂಚಿತ್ತು, ಅದಕ್ಕೆ ಎರಡು ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಹತ್ತು ಇಂಚು ಉದ್ದ ಇಟ್ಟಿದ್ದೀನಿ. ಹಾಗೆಯೇ ಇದಕ್ಕೆ ಸ್ಟಿಚಿಂಗಿಗೆ ಅಂತ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ಹತ್ತೊಂಬತ್ತು ಇಂಚಿಗೆ ಇದನ್ನು ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಹತ್ತೊಂಬತ್ತು ಇಂಚ್, ಒಂದು ಇಂಚ್ ಮಾತ್ರ ಎಕ್ಸ್ಟ್ರಾ ಸಾಕಾಗುತ್ತೆ. ನಾವೇನಾದರೂ ಇದಕ್ಕೆ ಸೆಂಟರ್ಗೆ ಜಾಯಿಂಟ್ ಬಂತು ಅಂದರೆ ಇನ್ನೂ ಒಂದು ಇಂಚ್ ಅರ್ಧ ಇಂಚಷ್ಟು ಜಾಸ್ತಿ ಇಟ್ಕೋಬೇಕಾಗುತ್ತೆ. ಈಗ ನಾನು ಇದರಲ್ಲಿ ಹತ್ತೊಂಬತ್ತು ಇಂಚಿಗೆ ಒಂದು ಇಂಚ್ ಮಾತ್ರ ಎಕ್ಸ್ಟ್ರಾ ತೊಗೊಂಡಿರೋದು, ಯಾಕೆಂದರೆ ಇದಕ್ಕೆ ಸ್ಟಿಚಿಂಗಿಗೆ ಜಾಸ್ತಿ ಹೋಗಲ್ಲ, ಒಂದು ಸೈಡ್ ಮಾತ್ರ ಸ್ಟಿಚಿಂಗ್ ಇರೋದ್ರಿಂದ. ನೋಡಿ, ಇದು ನಾನು ಏನು ಕಟ್ ಮಾಡ್ಕೊಂಡಿದ್ನಲ್ಲ ಇದನ್ನೇ ಇವಾಗ ಈ ಬಾಟಮಲ್ಲಿ ಈ ರೀತಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಕ್ಯಾನ್ವಾಸ್ ಹಾಕೋದಕ್ಕಿಂತ ನೀವು ಈ ರೀತಿ ಬಟ್ಟೆ ಹಾಕಿದ್ರೆ ತುಂಬ ದಿನದವರೆಗೂ ಇದು ಇದೇ ರೀತಿಯಾಗಿ ಗಟ್ಟಿಯಾಗೇ ಇರುತ್ತೆ, ಸ್ಟಿಫಾಗಿರುತ್ತೆ, ನೀಟಾಗೂ ಇರುತ್ತೆ. ನೋಡಿ, ಈ ರೀತಿ ಇದಕ್ಕೊಂದು ನಾಲ್ಕು ಮೂರಿಂದ ನಾಲ್ಕು ಒಂದು ಇಂಚ್ ಅಗಲ ಇದ್ದರೆ ಸಾಕು. ಇದು ತುಂಬ ಅಗಲ ಮಾಡೋಕ್ಕೆ ಹೋಗಬೇಡಿ. ಎರಡೂವರೆ ಇಂಚಿಗೆ ನಾವು ಕಟ್ ಮಾಡಿಕೊಂಡ್ರೆ ಒಂದು ಇಂಚಿಗೆ ಬರುತ್ತೆ ಅದು ಕರೆಕ್ಟಾಗಿ. ಈ ರೀತಿ ಎರಡು ಪೀಸ್ನ ರೆಡಿ ಮಾಡಿ ಇಟ್ಕೋಬೇಕು. ನೀವು ಕ್ಯಾನ್ವಾಸ್ ಹಾಕ್ತೀನಂದರೆ ಕ್ಯಾನ್ವಾಸ್ ಕೂಡ ಹಾಕ್ಬೋದು. ನಂತರ ನಾನು ಎರಡು ಸೈಡು ಸೆಂಟರ್ ಪಾಯಿಂಟ್ನ ಸ್ಟಿಚ್ ಹಾಕ್ತಾಯಿದ್ದೀನಿ. ಡಬಲ್ ಸ್ಟಿಚ್ ಹಾಕಬೇಕು, ಪಾಯಿಂಟೆಡ್ ಸ್ಟಿಚ್ ಬರಬೇಕು ಫ್ರೆಂಡ್ಸ್ ಇದಕ್ಕೆ. ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ಕಿನಾರಿ ಸ್ಟಿಚ್ಚು ಪಾಯಿಂಟೆಡ್ ಸ್ಟಿಚ್ ಎಲ್ಲಿ ಬರುತ್ತೆ ಅಂತ ನೋಡಿಕೊಂಡು ನಾವು ಪ್ಯಾಂಟಲ್ಲಿ ಹೊಲಿಬೇಕಾಗತ್ತೆ. ಈಗ ನೋಡಿ, ನಾನು ಇದನ್ನು ಬಾಕ್ಸ್ ರೆಡಿ ಮಾಡ್ತಾಯಿದ್ದೀನಿ. ಎರಡೂ ಕೂಡ ಸೆಂಟರ್ ಪಾಯಿಂಟ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ಇದು ಬಾಕ್ಸ್. ಬಾಕ್ಸಿಗೆ ನಾವೇನು ಮಾಡಬೇಕಂದ್ರೆ ಮೊದಲಿಗೆ ನಾವು ಎಷ್ಟು ಫೋಲ್ಡಿಂಗಿಗೆ ಎಷ್ಟು ಇಂಚ್, ಒಂದೂವರೆ ಇಂಚು ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಅರ್ಧ ಇಂಚು ಬಾಟಮ್ ಸ್ಟಿಚಿಂಗ್ ಮಾಡೋಕ್ಕೆ, ಹಾಗೆಯೇ ಒಂದೂವರೆ ಇಂಚು ಮೇಲೆ ಕಸಿ ಹಾಕಲಿಕ್ಕೆ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಹಾಗಾಗಿ ಒಂದು ಇಂಚು ತೊಗೊಂಡ್ರು ನಾವು ಇಲ್ಲಿ ಮೇಲೆ ಅರ್ಧ ಇಂಚು ಬಿಟ್ಟು ಸೆಂಟ್ರ್ ಗ್ಯಾಪಲ್ಲಿ ಎರಡು ಇಂಚ್ವರೆಗೂ ಗ್ಯಾಪು ಬಿಟ್ಟು ನೋಡಿ ಈ ರೀತಿ ರಫ್ ಹಾಕ್ಕೊಂಡು ಮತ್ತು ಅದನ್ನು ಏನು ಗ್ಯಾಪ್ ಎರಡು ಇಂಚು ಬಿಟ್ಟಿರ್ತೀವಿ ಅಲ್ಲಿ ಮತ್ತೆ ರಫ್ ಹಾಕ್ಕೊಂಡು ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೋಬೇಕು. ಒಂದು ಇಂಚ್ ಫೋಲ್ಡ್ ಮಾಡೋ ಹಾಗಿದ್ದರೆ ಫ್ರೆಂಡ್ಸ್ ಮೇಲೆ ಒಂದು ನಾಲ್ಕು ಸ್ಟಿಚ್ಚಷ್ಟು ಅಷ್ಟೇ ನಾವು ರಫ್ ಹಾಕ್ಕೊಂಡು ಎರಡು ಇಂಚು ಗ್ಯಾಪ್ ಬಿಟ್ಕೋಬೇಕಾಗತ್ತೆ ನೋಡಿ. ನಂತರ ಇದು ಏನು ನಾನು ಸ್ಟಿಚ್ ಹಾಕಿರೋ ಕಚ್ಚಾ ಪೀಸ್ ಇದೆ, ಎರಡೂ ಸೈಡು ಇದು ಟರ್ನ್ ಆಗೋ ರೀತಿಯಲ್ಲಿ ಸ್ಟಿಚ್ ಹಾಕಿದ್ದೀನಿ. ಎರಡು ಸೈಡ್ ಕೂಡ ಕರೆಕ್ಟಾಗಿ ಬರಬೇಕು, ಎಲ್ಲೂ ಲೂಸ್ ಬಿಡಬಾರ್ದು ಬಟ್ಟೆನ. ಪ್ಯಾಂಟ್ ಟಾಪು ನೋಡಿದ್ರೆ ಪ್ಯಾಂಟ್ ತುಂಬಾ ಈಸಿ, ಬಿಗಿನರ್ಸ್ಗಾದರೆ ಈಸಿಯಾಗಿ ಕಲಿಬೋದು ನೋಡಿ. ಈ ರೀತಿಯಾಗಿದೆ ಕಸಿ ಹಾಕ್ಲಿಕ್ಕೆ ಬರುತ್ತೆ. ನಾವೆಷ್ಟು ಎಕ್ಸ್ಟ್ರಾ ಬಿಟ್ಕೊಂಡಿರ್ತೀವೋ ಅದರಷ್ಟು ಫೋಲ್ಡಿಂಗ್ ಮಾಡಬೇಕಾಗತ್ತೆ. ಒಂದೂವರೆ ಇಂಚ್ ನಾನು ಎಕ್ಸ್ಟ್ರಾ ಇರೋದ್ರಿಂದ ಒಂದೂವರೆ ಇಂಚಿಗೆ ಇದನ್ನು ಫೋಲ್ಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಇಲ್ಲಿ ಅಂಚು ಬಂದಿದೆ. ಸಪೋಸ್ ನಾವು ಕಟ್ ಮಾಡಿರೋ ಪೀಸ್ ಇತ್ತು ಅಂದರೆ ಡಬಲಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕಬೇಕಾಗುತ್ತೆ. ಇದು ಅಂಚಿರೋದ್ರಿಂದ ನಾನು ಒಂದೇ ಸರಿ ಮಡಚ್ತಾ ಇದ್ದೀನಿ. ಅಂಚಿಲ್ಲ ಅಂದರೆ ಎರಡು ಸರಿ ಮಡ್ಚ್ಕೊ, ಫಸ್ಟಿಗೆ ಅರ್ಧ ಇಂಚ್ ಮಡಚಿ ಆಮೇಲೆ ಒಂದು ಇಂಚಷ್ಟು ಮಡ್ಚ್ಕೋಬೇಕಾಗುತ್ತೆ ನೋಡಿ. ಈಗ ಬಾಕ್ಸ್ ರೆಡಿ ಆಯಿತು. ಇದು ಕಸಿ ಹಾಕಲಿಕ್ಕೆ ನೀವು ಸಪೋಸು ಪಾಕೆಟ್ ಮಾಡ್ತೀನಿ ಅಂದರೆ ರೈಟ್ ಸೈಡಿಗೆ ಬರೋ ಹಾಗೆ ಇಲ್ಲಿ ಪಾಕೆಟ್ ಕೂಡ ಮಾಡ್ಕೋಬೋದು. ಇಲ್ಲಿ ಒಂದು ಐದು ಇಂಚಿಗೆ ಕಟ್ ಮಾಡಿಕೊಂಡು ಪಾಕೆಟ್ ಕೂಡ ಸ್ಟಿಚ್ ಮಾಡ್ಕೋಬೋದು. ಪಾಕೆಟ್ ಯಾರಿಗಾದರೂ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಪಾಕೆಟ್ ಸ್ಟಿಚ್ ಮಾಡೋದನ್ನು ತೋರಿಸ್ತೀನಿ. ಈ ರೀತಿಯಾಗಿ ಇದನ್ನ ಸೆಂಟ್ರಿಗೆ ನಾಲ್ಕು ಫೋಲ್ಡಿಂಗ್ ಮಾಡಿಕೊಂಡು ನಾಲ್ ಮೂರು ಸೈಡು ಕೂಡ ಇದಕ್ಕೆ ನ್ಯಾಚ್ ಹಾಕ್ಕೋಬೇಕು. ಈಗ ಇದನ್ನು ಎರಡು ಪೀಸು ಒಂದಕ್ಕೊಂದು ಅಟ್ಯಾಚ್ ಮಾಡ್ಕೊಳ್ಳೋಣ. ಇದನ್ನು ನಾವು ನಿಲ್ಗಿ ಎಲ್ಲಿ ಕೊಡ್ತೀವಿ, ಸೈಡಿಗೆ ಅಥವಾ ಮುಂದೆ ಹಿಂದೆ ಕೊಡೋ ಹಾಗಿದ್ದರೆ ನಮ್ಗೆ ಎಲ್ಲಿ ಬೇಕೋ ನೋಡಿಕೊಂಡು, ನಾವಂತೂ ಜಾಸ್ತಿ ಸೈಡಿಗೆ ಇದಕ್ಕೆ ನಿಲ್ಗಿ ಕೊಡೋದು. ನಾನು ಎರಡು ಸೈಡು ಮೂರುವರೆ ಇಂಚ್ ಒಟ್ಟು ಏಳು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಏಳು ಇಂಚಿನಷ್ಟು ಎರಡು ಸೈಡ್ ಸೊಂಟದ ಹತ್ರ ಎರಡು ಸೈಡು ಕೂಡ ಇದಕ್ಕೆ ನಿಲಿಗೆ ಬರುತ್ತೆ. ಅಷ್ಟಕ್ಕೆ ನಾವು ಸಾದಾ ಹೊಲ್ಕೊಂಡು ಉಳಿದದ್ದು ಪೀಸ್ ಏನಿದೆ ಅದು ಅಷ್ಟನ್ನು ನಾವು ನಿಲ್ಗಿ ಕೊಡಬೇಕಾಗತ್ತೆ. ಒಂದೊಂದು ಬಟ್ಟೆ ಏನು ಕಡಿಮೆ ಇದ್ದಾಗ ಇಷ್ಟೊಂದು ನಿಲ್ಗಿ ಬರೋದಿಲ್ಲ. ಆವಾಗ ನಾವು ಅದ್ರದ್ದು ಈಗ ನಾನೇನು ಏಳು ಇಂಚು ತೊಗೊಂಡಿದ್ದೀನಿ, ಅದನ್ನು ನೀವು ಒಂಬತ್ತು ಇಂಚ್ವರೆಗೂ ಕೂಡ ತೊಗೋಬೋದು. ಯಾಕೆಂದರೆ ಬಟ್ಟೆ ಕಡಿಮೆ ಇದ್ದಾಗ ಇದು ಸ್ವಲ್ಪನೇ ನಿಲ್ಗಿ ಬರ್ತವೆ. ಇದು Patiala pant ಆಗಿರೋದ್ರಿಂದ ದೊಡ್ಡ ಸೈಜ್ ಎರಡೂವರೆ ಮೀಟ್ರಷ್ಟು ಜಾಸ್ತಿ ಇದೆ ಇದು ಬಟ್ಟೆ, ಹಾಗಾಗಿ ಇದಕ್ಕೆ ಜಾಸ್ತಿನೇ ನಿಲ್ಗಿ ಬರ್ತಾ ಇದ್ದಾವೆ. ನೋಡಿ, ಈ ರೀತಿಯಾಗಿ ಎಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವೋ ಅಲ್ಲಿ ಹಾಗೇ ಸ್ಟಿಚ್ ಮಾಡಿಕೊಂಡು ನಂತರ ಈ ರೀತಿ ನಿಲ್ಗಿ ಕೊಟ್ಕೊಂಡು ಸುತ್ತಲೂ ನಾವು ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ಸೈಡಲ್ಲೇ ಆದಷ್ಟು ನಿಲ್ಗಿ ಕೊಡೋದು ಪ್ಯಾಂಟ್ ಚೆನ್ನಾಗಿ ಕಾಣಿಸುತ್ತೆ. ಅವಾಗೆಲ್ಲ ತುಂಬ ಅಂದರೆ ಹಿಂದ್ಗಡೆ ಮುಂದ್ಗಡೆ ಕೊಡ್ತಾಯಿದ್ರು. ಸೆಂಟ್ರ್ ಪಾಯಿಂಟ್ ಏನು ಜಾಯಿಂಟ್ ಮಾಡ್ತೀವಿ ನಾವು ಅಲ್ಲಿ ಬರ್ತಾಯಿತ್ತು. ಈಗೇನಿದ್ರು ತೊಡೆ ಹತ್ರ ಸೈಡಿಗೆ ಬರುತ್ತೆ. ಅಲ್ಲಿ ಬಂದರೆ ಪ್ಯಾಂಟ್ ಚೆನ್ನಾಗಿ ಕಾಣಿಸುತ್ತೆ. ಯಾಕೆಂದರೆ ಟಾಪ್ದು ಕಟ್ಟಿರುತ್ತಲ್ಲ, ಹಾಗಾಗಿ ಅಲ್ಲಿ ನೀಟಾಗಿ ಕಾಣಿಸುತ್ತೆ. ಇದಕ್ಕೂ ಕೂಡ ನಾವೀಗ ಬಾಕ್ಸ್ ಬಾಕ್ಸ್ ಮೇಲೆ ಕಚ್ಚಾ ಪೀಸ್ನ ತಿರುಗಿಸ್ಕೊಂಡು ಇದಕ್ಕೂ ಕೂಡ ನಾವು ಪಾಯಿಂಟೆಡ್ ಸ್ಟಿಚ್ನೇ ಹಾಕ್ಕೋಬೇಕಾಗತ್ತೆ. ಕಿನಾರಿ ಸ್ಟಿಚ್ ಹಾಕಿದ್ರೆ ಏನಾಗುತ್ತೆ, ನಾವು ಏನು ಕಚ್ಚಾ ಪೀಸ್ ತಿರುಗಿಸಿರ್ತೀವಲ್ಲ ಅದು ಈ ಕಡೆ ಬರೋ ಹಾಗಿರುತ್ತೆ. ಪಾಯಿಂಟೆಡ್ ಸ್ಟಿಚ್ ಹಾಕಿದ್ರೆ ಕರೆಕ್ಟಾಗಿರುತ್ತೆ. ನಾವು ಕಾಲಲ್ಲಿ ಎಕ್ಸ್ಟ್ರಾ ಆರೂವರೆ ಇಂಚ್ ರೆಡಿ ಇದೆ ಇದು. ಎಕ್ಸ್ಟ್ರಾ ಒಂದೂವರೆ ಇಂಚ್ ಏನು ಮಾರ್ಜಿನ್ ಬಿಟ್ಟಿದ್ದೀವೋ ಅದ್ರ ಪ್ರಕಾರನೇ ಇದು ಈಗ ಇದಕ್ಕೆ ಸ್ಟಿಚ್ ಹಾಕ್ಕೋಬೇಕು. ಇದಕ್ಕೂ ಅಷ್ಟೇ ಫ್ರೆಂಡ್ಸ್, ನೀವು ಬ್ಲೌಸ್ಗೆಲ್ಲ ಹಾಕ್ತೀವಲ್ಲ ಒಂದ್ರ ಪಕ್ಕ ಒಂದು, ಆ ರೀತಿ ಯಾವ ಕಾರಣಕ್ಕೂ ಸ್ಟಿಚ್ ಹಾಕೋಕೆ ಹೋಗಬಾರ್ದು. ಪ್ಯಾಂಟ್ಗೆ ಏನೇ ಇದ್ರೂ ನಾವು ಕರೆಕ್ಟಾಗಿ ಒಂದ್ರ ಮೇಲೇ ಒಂದು, ಈಗ ಒಂದು ಸ್ಟಿಚ್ ನಾನು ಏನು ಹಾಕಿದ್ದೀನಿ ಇನ್ನೊಂದು ಸ್ಟಿಚ್ ಹಾಕುವಾಗ ಅದ್ರ ಮೇಲೇ ಬರಬೇಕು, ಸೈಡಿಗೆ ಮಾತ್ರ ಹಾಕಬಾರ್ದು, ಅದ್ರ ಮೇಲೇ ಬರಬೇಕು. ಸೆಂಟ್ರ್ ಪಾಯಿಂಟು ಕೂಡ ಅಷ್ಟೇ ಕರೆಕ್ಟಾಗಿ ಒಂದಕ್ಕೊಂದು ಜಾಯಿಂಟ್ ಕರೆಕ್ಟಾಗಿ ಇರಬೇಕು. ಆವಾಗ ಅಲ್ಲಿ ಪ್ಲಸ್ ಮಾರ್ಕ್ ಬರುತ್ತೆ, ಬ್ಲೌಸು ಸಾರಿ ಪ್ಯಾಂಟ್ ನೀಟಾಗಿ ಕಾಣಿಸುತ್ತೆ. ನಂತರ ಇದಕ್ಕೆಲ್ಲ ಕ್ರಾಸಾಗಿ ನ್ಯಾಚ್ ಹಾಕಿದ್ರೆ ನೋಡಿ ಈ ರೀತಿಯಾಗಿ ಪ್ಯಾಂಟ್ ರೆಡಿ ಆಯಿತು. ತುಂಬಾ ಈಸಿ ಫ್ರೆಂಡ್ಸ್ ಇದು ಪ್ಯಾಂಟ್ ಸ್ಟಿಚ್ ಮಾಡೋದು. ನೋಡಿ, ಈ ಭಾಗದಲ್ಲಿ ಮಾತ್ರ ನಮಗೆ ಪ್ಲಸ್ ಮಾರ್ಕ್ ಬರಲೇಬೇಕು. ಬ್ಲೌಸಲ್ಲಿ ಹೇಗೆ ನಾವು ಪ್ಲಸ್ ಮಾರ್ಕ್ ಬರುತ್ತೋ ಅದೇ ರೀತಿ ಪ್ಯಾಂಟಲ್ಲೂ ಕೂಡ ಬಂದರೆ ಪ್ಯಾಂಟ್ ಅನ್ನೋದು ಕರೆಕ್ಟಾಗಿದೆ ಅಂತ. ನೋಡಿ ಎಷ್ಟು ಲೂಸಾಗಿ ಎಷ್ಟು ನೀಟಾಗಿ ಬಂದಿದೆ ಪ್ಯಾಂಟ್. ನೀವು ಯಾರಾದರೂ ಹೊಸದಾಗಿ ಕಲಿತಾ ಇದ್ದರೆ ಈ ಪ್ಯಾಂಟ್ ಕಟಿಂಗ್ ಸ್ಟಿಚಿಂಗ್ ಅರ್ಥ ಆಯ್ತು ಅಂದ್ಕೊತೀನಿ. Thank you.